ನಮಗೆ ಈ ದಂಧೆನೇ ಬೇಡ ಅಂತ ಅಂದ್ಬಿಟ್ಟು ಇದೇ ಥರ ಅವರಿಗೆಲ್ಲ ಇವ್ರು ಯಾರು ಹಾಳು ಮಾಡೋದು ಡ್ರೈವರ್ಗಳು ಹೆಂಗೆ.
ಹ್ಞೂ, ನಿಮಗೆ ಇ ಎಮ್ I ಎಷ್ಟು ಬರುತ್ತೆ?
E M
ಇದು ಭಾರತ್ ಬೆಂಜ್ ಅಲ್ಲಿ ಫಸ್ಟ್ ಲಾಂಚ್ ಆಗಿರುವ ಗಾಡಿ. ಅಂದ್ರೆ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಬಂದಿರುವಂತ ಫಸ್ಟ್ ಮಾಡೆಲ್ ಗಾಡಿ ಇದು. ಬಿ ಎಸ್ ತ್ರೀ ಅಲ್ಲಿ ಬಂದಿರುವಂತ Bharat Benz twelve tyre truck. ಇದರಲ್ಲಿ three fifty litre diesel tank ಬರುತ್ತೆ. ಇದಕ್ಕೆ ತ್ರೀ ಒನ್ ಟೂ ತ್ರೀ ಅಂತಾರೆ. ಅಂದ್ರೆ six thousand three hundred seventy three C C six cylinder engine, two hundred twenty four H P horse power, eight hundred ten newton meter torque ಮತ್ತೆ thirty one K G G V W ಇದೆ, ಅಂದ್ರೆ ಗ್ರಾಸ್ ವೆಹಿಕಲ್ ವೇಟ್ ಇದೆ.
ಉಬೇದುಲ್ಲಾ ಬಾಯ್ ಅವರು, welcome bye. By, ಇದು ಗಾಡೀಲಿ ಯಾವುದಿದು ಭಾರತ್ ಬೆಂಜಲ್ಲಿ?
thirty five twenty three ಎರಡು.
ನೀವು ಸ್ವಂತ ಗಾಡಿ?
ಹ್ಞೂ,
ಯಾವಾಗಿಂದ ಸ್ವಂತ ಗಾಡಿ ಮಾಡಿರೋದು?
ಇದು ಈ ಗಾಡಿ ಮಾಡಿ ಎರಡು ವರ್ಷ ಆಗಕ್ಕೆ ಬಂತು.
ಹ್ಞೂ,
ಮತ್ತು ಇದಕ್ಕಿಂತ ಮುಂಚೆ ನಾವು ಟೆನ್ ವೀಲ್ ಇತ್ತು.
ಟೆನ್ ವೀಲ್ ಇತ್ತು.
ಟೆನ್ ವೀಲು ನಮಗೆ ಬೆನ್ಸ್ ಗಾಡಿ ತೊಗೊಳ್ಳೋಣ ಅಂತ ತೊಗೊಂಡಿದ್ದು, ಅದರಲ್ಲೇ ಒಂದು ಸ್ವಲ್ಪ ಟ್ವೆಲ್ ವೀಲ್ ತೊಗೊಳ್ಳೋಣ ಅಂತ ದೊಡ್ಡ ಗಾಡಿ ತೊಗೊಂಡಿದ್ದು.
ಹ್ಞೂ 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 ಮೊದಲೇ ಟೆನ್ ವೀಲಲ್ಲಿ ಯಾವುದಿತ್ತು?
ಟೆನ್ ವೀಲಲ್ಲಿ ಲೈಲ್ಯಾಂಡ್ ಇತ್ತು.
ಲೇಲ್ಯಾಂಡ್.
ಹ್ಞೂ,
ಬೆಂಜ್ಗಿಂತ ಲೇಲ್ಯಾಂಡ್ ಚೆನ್ನಾಗಿಲ್ವಾ?
ಇಲ್ಲ, ಇದು ಕಂಫರ್ಟೇಬಲ್ ಗಾಡಿ ಇದು, ಹಾಗಾಗಿ ಈ ಗಾಡಿ ತೊಗೊಂಡಿದ್ದು.
ಹ್ಞೂ, ಕ್ಯಾಬಿನ್ ದೊಡ್ಡದಾಗಿದೆ.
ಕ್ಯಾಬಿನ್ ದೊಡ್ಡದು ಇಲ್ಲ, ಅದು ಲೇಲ್ಯಾಂಡ್ ಬರುತ್ತೆ.
ಹ್ಞೂ
ಇದು ಬಂದು ಸ್ವಲ್ಪ ಚಲ ಓಡ್ಸೋಕ್ಕೆಲ್ಲ ಅನುಕೂಲ ಐತೆ, ಸೇಮ್ ಕಾರ್ ಥರ ಇದ್ದಂಗೆ, ಜಾಸ್ತಿ ಮನುಷ್ಯ ಟೈರ್ಡ್ ಆಗಲ್ಲ, ಹಾಗಾಗಿ ತೊಗೊಂಡಿದ್ದು.
ಹಾಂ ಹಾಂ ನಿಮ್ದು ಯಾವ ಊರು?
ನಮ್ಮದು ಹರಿಹರ.
ಅಂದರೆ ಬೆಂಜ್ ಟ್ವೆಲ್ ವೀಲ್ ತಗೊಳ್ಬೇಕಂತಲೇ ತಗೊಂಡಿದ್ದೆ ಇನ್ನು?
ಹ್ಞೂ, ಟ್ವೆಲ್ ವೀಲ್ ತೊಗೋಬೇಕಂತಲೇ ತೊಗೊಂಡಿದ್ದು. ನಮಗೆ ಮಾರ್ಕೆಟಲ್ಲಿ ಬೇಕಾಗಿದ್ದಿದ್ದು ಇದೆ.
ಟ್ವೆಲ್ ವೀಲ್ ಇವಾಗ ಮಾರ್ಕೆಟಲ್ಲಿ ಜಾಸ್ತಿ ಯಾವ ಗಾಡಿಗೆ ವ್ಯಾಲ್ಯೂ ಇದೆ?
ಹಾಂ, ಟ್ವೆಲ್ ವೀಲ್ ಬೇಕು. ವ್ಯಾಲ್ಯೂ ಎಲ್ಲ ಐತೆ, ಯಾವ್ದು ಅವರು ಮಾಲ್ ಯಾವ್ದ್ಯಾವ್ದು ಹೋಗುತ್ತೆ ಆ ಲೆಕ್ಕದಲ್ಲಿ ನಡೀತದೆ ಅಷ್ಟೇ.
ಹಾಂ
ಈಗ ಫ್ಯಾಕ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಗೆ ದೊಡ್ಡ ಗಾಡಿಗಳು ಬೇಕಾಗುತ್ತೆ, ಸಣ್ಣ ಇದರಲ್ಲಿ ಅವ್ರಿಗೆ ಯಾವ ಥರ ಮೇಂಟೈನ್ ಬೇಕೋ ಆ ಥರ ಮಾಡ್ಕೊತಾರೆ.
ಹಾಂ
ಆ ಗಾಡಿ ಪ ಇದನ್ನ ಇದಾಗಲ್ಲ.
ಹಾಂ
ಒಟ್ಟು ಏನಪ್ಪ ಅಂತಂದರೆ ಗಾಡಿ ಈಗ ನಮಗೆ ಯಾವ ಅನುಕೂಲ ಐತೆ ಆ ಲೆಕ್ಕದಲ್ಲಿ ತೊಗೋಬೋದು ಅಷ್ಟೇ ಗಾಡಿ.
ಹಾಂ ನೀವು ಯಾವಾಗಿಂದ ಸ್ವಂತ ಗಾಡಿ ಮಾಡಿರೋದು?
ನಾವು ಇದ್ದು ಬಂದು ಎರಡು ವರ್ಷ.
ಹಾಂ
ಮುಂಚೆ ನಾವು ಟ್ಯಾಂಕರ್ ಡ್ರೈವರ್ ಆಗಿದ್ವಿ.
ಹಾಂ ಯಾವ ಟ್ಯಾಂಕರ್?
ಇದು L P G tanker, gas tanker.
Gas tanker.
ಹ್ಞೂ, ಅದಾದಮೇಲೆ ಮತ್ತು ನಮ್ಮೂರಿಂದ ಕೆ ವಿ ಟ್ರಾನ್ಸ್ಪೋರ್ಟು.
ಹಾಂ,
ಈಗ ಆಮೇಲೆ ನಾವು ಗಾಡಿ ಮಾಡಿದ್ವಿ, ಸ್ವಂತ ಗಾಡಿ.
ಸ್ವಂತ ಗಾಡಿ ಮಾಡು.
ಸ್ವಂತ ಗಾಡಿ ಮಾಡಿದ್ರೆ ಈಗ ಅದೇ ಏನಪ್ಪ ಅಂದರೆ ನೆಮ್ಮದಿ ಇರಲ್ಲ ಅಷ್ಟೇ.
ಹಾಂ, ನಿಮ್ದಂದ್ರೆ ಏನು?
ಹ್ಞೂ, ನೆಮ್ಮದಿ ಇರಲ್ಲ. ಈಗ ಈಗ ಡ್ರೈವರ್ ಅಂತಂದರೆ ಹೆಂಗೋ ಅತ್ಲಾಗೆ ನಮ್ದೇನಾಗೋದೈತೆ ಓನರ್ದು.
ಹಾಂ, ಓನರ್ ಕೊಡ್ತಾನೆ.
ಹಾಂ, ಓನರ್ದು.
ಹಾಂ
ಈಗ ಡ್ರೈವರ್ ಓನರ್ ಕಮ್ ಡ್ರೈವರ್ ಅಂತಂದರೆ ಎಲ್ಲ ಜವಾಬ್ದಾರಿ ನಮ್ಮದೇ.
ಹಾಂ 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 ಈ ಗಾಡಿ ಎಷ್ಟು ಲಕ್ಷಕ್ಕೆ ತೊಗೊಂಡಿದ್ರು?
ನೈಟ್ ನಿದ್ದೆ ಬರೋಂಗಿಲ್ಲ, ಸಾಲ ಇರ್ತವೆ. ಹಂಗಾಗಿ ಇದು ಬಂದು ಹದಿನೈದುವರೆ ಲಕ್ಷ ಬಿತ್ತಿದೆ.
ಹಾಂ, ಅದು ಫೋರ್ಟೀನ್ ಹತ್ತು ವರ್ಷ ಗಾಡಿ ಇದು.
ಹ್ಞೂ, ಹತ್ತು ವರ್ಷದ ಗಾಡಿ ಇದು.
ಹಾಂ, ಅಂದರೆ ಮಾರ್ಕೆಟಿಗೆ ಬೆನ್ಸಲ್ಲಿ ಸೆಕೆಂಡ್ ಹ್ಯಾಂಡಿಗೆ ವ್ಯಾಲ್ಯೂ ಇದೆಯಾ?
ಹ್ಞೂ, ವ್ಯಾಲ್ಯೂ ಐತೆ ಇದು.
ಹಾಂ, ಟಾಟಾಕಿನ ವ್ಯಾಲ್ಯೂ ಇದೆಯಾ?
ಹ್ಞೂ, ಟಾಟಾಗಿಂತ ವ್ಯಾಲ್ಯೂ ಐತೆ.
ಕೆಲವಷ್ಟು ಜನ ಹೇಳ್ತಾರಲ್ಲ ಬೆನ್ಸಿಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ.
ಅದು ಮುಂಚೆ ಇತ್ತಿತ್ತು, ಮುಂಚೆ ಗೊತ್ತಿರಲಿಲ್ಲ ಜನಗಳಿಗೆ ಹೆಂಗೆ ಈ ಗಾಡಿ ಅಂತಂದ್ಬಿಟ್ಟು.
ಹಾಂ ಹಾಂ
ಈಗ ನಾವೇ ಸ್ವಲ್ಪ ನೋಡಿದ್ವಾ ಗಾಡಿ ಹೆಂಗೆ, ಈ ಗಾಡಿ ಬಗ್ಗೆ ಅನುಭವ. ಈಗ ನಾವು ಈ ಗಾಡಿ ಬಿಡೋಕ್ಕೂ ಮನಸ್ಸಿಲ್ಲ. ಈ ಗಾಡಿ ಓಡಿಸಿ ನಾವು ಮತ್ತೆ ಲೈಲ್ಯಾಂಡ್ ಓಡಿಸ್ಬೇಕಂದ್ರೂ ಆಗಲ್ಲ, ಅಷ್ಟು ಕಂಫರ್ಟೇಬಲ್ ಈ ಗಾಡಿ ಇದು.
ಹಾಂ ಹಾಂ. ಏನು ಇವಾಗ ಬೆನ್ಸ್ ತುಂಬ ಕಾಸ್ಟ್ಲಿ ಮೆಟೀರಿಯಲ್ ಆಗುತ್ತೆ ಅಂತ ಹೇಳ್ತಾರಲ್ಲ.
ಅದಕ್ಕೆ ಮೆಟ್ರಿಯಲ್ ಆಗುತ್ತೆ, ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಹಾಂ
ಯಾವುದೇ ಗಾಡಿ ತೊಗೊಳ್ಳಿ, ಮೇಂಟೆನೆನ್ಸ್ ಕ್ಲೀನಾಗಿ ಮೇಂಟೆನೆನ್ಸ್.
ಹಾಂ
ಈಗ ನಾವು ಟ್ಯಾಂಕರ್ ಡ್ರೈವರ್ ಆಗಿದ್ವಿ, ನಾವು ಜಾಸ್ತಿ ಕೆಲಸ ಮಾಡಿಸ್ತಿರ್ಲಿಲ್ಲ, ಆರಾಮಾಗಿ ನಮ್ದು ಏನೈತೆ ಆ ಗಾಡಿ ಮೇಂಟೈನ್ ಮಾಡ್ಕೊಂಡು ನಾವು ಇರ್ತಿದ್ವಿ.
ಹಾಂ ಹಾಂ
ಅದೇ ಲೆಕ್ಕದಲ್ಲಿ ನಾವು ಗಾಡಿ ತೊಗೊಂಡಿದ್ದು, ಆ ಲೆಕ್ಕ ನಡೀತಿತ್ತು ಗಾಡಿ.
ಹಾಂ
ಅದು ಬಿಟ್ಟು ನಾವು ಹೆಂಗೆ ಬೇಕಂಗೆ ಗುಡ್ಡಿ ನೋಡಲ್ಲ, ಇದು ನೋಡಲ್ಲ, ಹೆಂಗೆ ಬೇಕಂಗೆ ಓಡಿಸಿ ಗಾಡಿ ಹಾಳು ಮಾಡ್ಕೊಂಡ್ರೆ ಅದು ಕೆಲಸ ಬಂದೇ ಬರ್ತವೆ ಯಾವ್ದಾದ್ರು.
ಹಾಂ.
ಆದರೆ ಇದರಲ್ಲಿ ಏನಪ್ಪ ಅಂತಂದರೆ ಇದು ಜಾಸ್ತಿ ಮೇಂಟೆ ಏನು ಆಯಿಲ್ ಸರ್ವೀಸು, ಅಪ್ಗ್ರೀಸು ಅಷ್ಟೇ, ಮತ್ತು ಟೈರ್ ಗೀರ್ ಏನಿದೆ ಹಾಕ್ಕೋಬೇಕು.
ಆಗ ಹ್ಞೂ ಅಷ್ಟೇ.
ಮತ್ತು ಬೇರೆ ಅಂತ ಏನು ಸತಾಯಿಸೋದಾಗಲಿ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಕ್ಕೆ ಕೊಳ್ತೋ ಎಲ್ಲಾದರೂ ನೋಡಿರಿ, ಎಲ್ಲ ಕೊಳ್ತೋಗಿತ್ತ ನೋಡಿರಿ, ಕೊಳ್ತೋಗಲ್ಲ ಗಾಡಿ, ಕಂಫರ್ಟೇಬಲ್ ಐತೆ ಗಾಡಿ.
ಹ್ಞೂ. ಶೋರೂಮಿಂದ ಇವಾಗ ಸರ್ವಿಸ್ ಏರಿಯಾ ಎಲ್ಲ ಹೋದರೆ ಬಿಲ್ಲೆಲ್ಲ ದೊಡ್ಡ ದೊಡ್ಡದಾಗಿ ಜಾಸ್ತಿ ಜಾಸ್ತಿ ರೇಟ್ ಬರುತ್ತೆ.
ಹ್ಞೂ, ಅದು ಬರ್ತವೆ ಬಿಲ್ ಇದಾವೆ ನೋಡ್ರಿ ಅಲ್ಲಿ. ನಾವು ಮಾಡಿಸ್ದಂಗೆ ಕೆಲಸ.
ಹಾಂ
ಈಗ ಸ್ಟಾರ್ಟಿಂಗ್ ನಾನು ಆಯಿಲ್ ಇದು ಕಿನ್ಪಿನ್ ಮಾಡಿಸೋದಿದ್ವು, ಅವು ಕಿನ್ಪಿನ್ ಆಯಿಲ್ ಸರ್ವೀಸು ಅದು ಇದು ಅಂದ್ಕೊಂಡು ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ಹತ್ತತ್ರ ಬಂತು ಬಿಲ್.
ಹಾಂ ಹಾಂ
ಆ ಥರ ಕೆಲಸ ನಾವು ಮಾಡಿಸ್ದಂಗೆ ಇರ್ತದೆ ಅದು.
ಹಾಂ
ಈಗ ನಮಗೆ ಸ್ವಲ್ಪ ಹೊರಗಡೆ ಇಲ್ಲಪ್ಪ ನಮಗೆ ಕಮ್ಮಿಯಲ್ಲಿ ಆಗಬೇಕು ಅಂತಂದರೆ ಸ್ವಲ್ಪ ಹೊರಗಡೆ ಅದು ಇದು ಮಾಡಿಸಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಹಂಗೆ.
ಹಾಂ. ಹೊರಗಡೆನು ಮಾಡ್ತಾರಾ?
ಹೊರಗಡೆ ಮಾಡ್ತಾರೆ, ಈಗೆಲ್ಲ ಮಾಡಕತ್ತೇವೆ ಈಗ.
ಮೊದಲು ಮಾಡ್ತಾ ಇರಲಿಲ್ಲ ಹಾಗಿದ್ರೆ?
ಮೊದಲು ಸ್ಟಾರ್ಟಿಂಗ್ ಅಲ್ಲ, ಯಾರಿಗೂ ಗೊತ್ತಿರಲಿಲ್ಲ, ಅನುಭವ ಇರಲಿಲ್ಲ ಗಾಡಿ.
ಹಾಂ.
ಈಗ ಸ್ವಲ್ಪ ಅನುಭವ ಚೆನ್ನಾಗಿದೆ.
ಬೆನ್ಸ್ ಓಡಿಸಿದ್ರೆ ಕಾರ್ ಓಡಿಸ್ದಾಗೆ ಆಗುತ್ತಾ?
ಹಾಂ, ಕಾರ್ ಓಡ್ದಂಗೆ ಆಗುತ್ತೆ.
ಅಂದರೆ ಯಾವ ಥರದ್ರಲ್ಲಿ? ಅಂದರೆ seat comfortable, steering comfortable?
Steering seat ಈಗ ನೋಡಿ ನಿಮಗೆ ಇದು ಸ್ಟೇರಿಂಗ್ ಬಂದು ನಿಮಗೆ ಈ ಕಡೆ ಆ ಕಡೆ ಆಗುತ್ತೆ, ಮೇಲಾಗುತ್ತೆ ಎಲ್ಲ. ಸೊ ಹೊರಗಿನ ದೇಶದಲ್ಲಿ ಯಾವ ಥರ ಇರುತ್ತೆ ಆ ಥರ ಆಗುತ್ತೆ.
ಹಾಂ, ಎಲ್ಲ ಫಾರಿನ್ ಸಿಸ್ಟಮ್ ಇದೆ.
ಎಲ್ಲ ಫಾರಿನ್ ಸಿಸ್ಟಮ್ ಇರುತ್ತೆ ಗಾಡಿ.
ಹಾಂ
ಮತ್ತು ನಮಗೆ ಈಗ ನನಗೆ ಬೇ ಈಗ ಬಗ್ಗಿ ಓಡಿಸ್ಬೇಕಾಗತ್ತೆ, ಈಗ ನಾವು ಸ್ಟೇರಿಂಗ್ ಸೀದಾ ಮಾಡ್ಕೊಂಡು ಓಡಿಸ್ಕೋಬೋದು, ಹೆಂಗೆ ಬೇಕಂಗೆ ಆಗುತ್ತೆ.
ಹಾಂ
ಈಗ ಸ್ವಲ್ಪ ವ್ಯಾಕಮ್ ಇಲ್ಲ, ಬೇಗ ಏರಿಸಿ ತೋರಿಸ್ತೀವಿ, ಮೇಲೂ ಬರುತ್ತೆ, ಈ ಕಡೆ ಆ ಕಡೆನೂ ಆಗುತ್ತೆ ಸ್ಟೇರಿಂಗು.
ಹಾಂ
ಮತ್ತು ಗೇರು ಅದು ಇದು ಕ್ಲಚ್ ಟೈಟ್ ಬರೋದಾಗಲಿ ಅದೆಲ್ಲ ಏನಿಲ್ಲ, ಗಾಡಿ ಸಮಸ್ಯೆ ಏನಿಲ್ಲ.
ಹಾಂ. ನೀವು ಯಾವ ಲೈನ್ ಜಾಸ್ತಿ ಓಡಿಸೋದು?
ನಾವು ಎಲ್ಲ ಕಡೆ ಅಡ್ಡಾಡ್ತೀವಿ. ಈ ಕಡೆ ಎಲ್ಲಿ ಅಂತಂದರೆ ನಮ್ಗೆ ಜಾಸ್ತಿ ಕರ್ನಾಟಕನೇ.
ಹಾಂ
ಈಗ ಮಂಗಳೂರಿಂದ ಇದಕ್ಕೆ ಹೋಗ್ತೀವಿ, ಅದು ನಮ್ಮ ಹರಿಹರ ಸೈಡು, ಇಲ್ಲಾಂದರೆ ಬಳ್ಳಾರಿ ಸೈಡು ಹಂಗೆ ಹೋಗ್ತೀವಿ.
ಹಾಂ
ಮತ್ತು ಅಲ್ಲಿ ಬಳ್ಳಾರಿ ಹೋದರೆ ನಾವು ಇದಕ್ಕೆ ಬರ್ತೀವಿ ಗೋವಾಕ್ಕೆ, ಕಾರ್ಬನ್ ತುಂಬ್ಕೊಂಡು ಆ ಥರ.
ಹಾಂ
ಮತ್ತು ಗೋವಾದಿಂದ ಇದಕ್ಕೆ ತುಂಬ್ತೀವಿ, ಅದು ದಾ ಊರ ಕಡೆನೇ ತುಂಬ್ತೀವಿ.
ಹಾಂ.
ಮತ್ತು ತಮಿಳ್ನಾಡು ಸೈಡ್ ಹೋಗ್ತೀವಿ, ಕೇರಳ ಸೈಡ್ ಹೋಗ್ತೀವಿ.
ಹ್ಞೂ ಆಲ್ ಇಂಡಿಯಾ ಓಡಿಸ್ತೀರಾ?
ಹಾಂ, ಆಲ್ ಇಂಡಿಯಾ ಇಲ್ಲ, ಅದೇ ಈ ಕಡೆ ನಮ್ಮ ಸೌತ್ ಸೈಡ್ ಅಷ್ಟೇ, ನಾರ್ತ್ ಸೈಡು ಹೋಗಲ್ಲ.
ಹಾಂ. ಜಾಸ್ತಿ ಏನು ಲೋಡ್ ಮಾಡ್ತೀರಿ?
ಅದೇ ಈ ಕಡೆ ಕೋಕು ಅಂತೆ, ಮತ್ತು ನಮ್ಮ ಊರ ಕಡೆಯಿಂದ ಏನಾದರೂ ಮಂಗಳೂರು ಸೈಡ್ ಬರ್ತದೆ.
ಹ್ಞೂ.
ಮತ್ತು ಇಲ್ಲ ಅಂತಂದರೆ ನಮ್ಮ ಕಾರ್ಗಲ್ ಫ್ಯಾಕ್ಟ್ರಿ ಇದೆ ಊರಲ್ಲಿ, ಆ ಫ್ಯಾಕ್ಟ್ರಿಯಿಂದ ಮಂಗಳೂರು ಬರುತ್ತೆ.
ಹಾಂ.
ಇಲ್ಲ ಅಂತಂದರೆ ಅಲ್ಲಿಂದ ಇದು M D S B S ಎಫಿಗೆ ಬರುತ್ತೆ ಪೌಡ್ರು ಎಲ್ಲ, ಯಾವುದು ಇದು ಗೊಂಜೋಳದ ಪೌಡ್ರು ಅವೆಲ್ಲ ಬರ್ತವೆ ಆ ಕಡೆಯಿಂದ.
ಏನು ಲೋಡ್ ಬರುತ್ತೆ? ಹಾಂ. ಹಾಂ. ಇವಾಗ ಏನು ಲೋಡ್ ಮಾಡಿದಿರಿ?
ಮತ್ತು ಗೊಂಜೋಳ ಇದು ಈಗ ಎಮ್ ಟಿ ಐತಿ, ಇದು ಈಗ ಎಮ್ ಟಿ ಖಾಲಿ ಗಾಡಿ ಹೋಗ್ತಾ ಇರೋದು ಮಂಗಳೂರಿಗೆ.
ಎಮ್ ಟಿ ಐತಿ. ಹಾಂ, ಎಲ್ಲಿಂದ ಹೋಗ್ತಿರೋದು?
ಇವಾಗ ಇದಕ್ಕೆ ನಮ್ಮ ಯಾವುದದು ಗೋವಾದಿಂದ ಇಲ್ಲಿ ಬಂದಿದ್ದೀನಿ.
ಹ್ಞೂ.
ಇಲ್ಲಿ ಅದೇ ಈಗ ಲೋಡ್ ಕೇಳ್ತಾ ಇದ್ದೀನಿ ಹುಬ್ಳಿಗೆ.
ಹ್ಞೂ.
ಲೋಡ್ ಆದರೆ
ಹ್ಞೂ. ಎಲ್ಲಿ ಲೋಡ್ ಬರುತ್ತೆ ಅಲ್ಲಿ ಹೋಗ್ತೀವಿ.
ಹಾಂ ನಮಗೆ ಎಲ್ಲಿ ಫೋನ್ ಬರುತ್ತೆ ಅಲ್ಲಿ ಹೋಗ್ತಿರ್ತೇವೆ. ಈಗ ಜಸ್ಟ್ ಬಂದಿತ್ತು, ಈಗ ಸ್ವಲ್ಪ ಬಾಡಿಗೆ ವರ್ಕೌಟ್ ಆಗಿಲ್ಲ ಅಂತ ಸುಮ್ಮನೆ.
ಹ್ಞೂ. ಹಾಂ, ಅಂದರೆ ಗೋವಾದಿಂದ ಲೋಡ್ ಸೆಟ್ ಆಗಲ್ವಾ ನಿಮಗೆ?
ಗೋವಾದಿಂದ ಆಗತ್ತೆ, ಈಗ ಸ್ವಲ್ಪ ಮಳೆಗಾಲ ಅಲ್ಲ, ಹಾಗಾಗಿ ಸ್ವಲ್ಪ ಡಲ್ ಇರುತ್ತೆ ಗೋವಾದಲ್ಲಿ.
ಹ್ಞೂ. ಹ್ಞೂ.
ಹ್ಞೂ, ಟೋಟಲ್ ಡಲ್ ಇರುತ್ತೆ.
ಹಾಂ, ಮಾರ್ಕೆಟ್ ರಿಟರ್ನ್ ಆಗೋದು ಯಾವಾಗ?
ಇದು ಅದೇ ಯಾವುದು ನಮ್ಮ ಸೆಪ್ಟೆಂಬರ್ ಅಕ್ಟೋಬರಿಂದ ಸ್ವಲ್ಪ ಡೆವಲಪ್ ಆಗ್ತಾ ಇರುತ್ತೆ.
ಹಾಂ, ಎಷ್ಟು ಟ್ರಿಪ್ ಆಗುತ್ತೆ?
ಟ್ರಿಪ್ಪು ನಾವು ಮಾಡ್ದಂಗೆ, ಈಗ ನಾವು ಓನರ್ ಕಮ್ ಡ್ರೈವರಾ, ನಾವೇನು ನಮ್ಮ ಸುಧಾರಿಸ್ಕೊಂಡು ನಾವು ಮನೆಯೂ ಮೇಂಟೈನ್ ಮಾಡ್ಬೇಕು, ಗಾಡಿನೂ ಮೇಂಟೈನ್ ಮಾಡಬೇಕು. ಹಂಗಾಗಿ ನಾವೇನು ಮಾಡ್ತೀವಿ, ಜಾಸ್ತಿ ರಿಸ್ಕ್ ತೊಗೊಂಡು ಓಡ್ಸೋಕೆ ಹೋಗಲ್ಲ.
ಹಾಂ.
ಸಾಕು ಎಷ್ಟಾಗುತ್ತೆ ನಮ್ಮ ಕೈಯಲ್ಲಿ, ಒಟ್ಟು ಏನು ಕಂತು ಮತ್ತು ಗಾಡಿ ಮೇಂಟೆನೆನ್ಸ್ ಆದರೆ ಸಾಕಂತ ಓಡಿಸ್ಕೊಂಡು ಹೋಗ್ತೀವಿ.
ಹ್ಞೂ. ನಿಮಗೆ ಎಷ್ಟಾನ ಆಗಲಿ ಟ್ರಿಪ್ಪು?
ಹ್ಞೂ, ಎಷ್ಟಂತಂದರೆ ಈಗ ನಮಗೆ ಒಂದು ಮೂರು ನಾಲ್ಕು ಮೂರು ನಾಲ್ಕು ಟ್ರಿಪ್ ಆಗ್ತವೆ.
ಹಾಂ.
ಆ ಕಡೆ ಎಲ್ಲಾದರೂ ಓಡಿಸಿದ್ರು ಒಂದು ಮೂರು ನಾಲ್ಕು ಟ್ರಿಪ್ ಆಗ್ತವೆ ಹಂಗೆ ಅಷ್ಟೇ.
ಹಾಂ. ಹಾಂ, ಜಾಸ್ತಿ ಅಂದರೆ ಎಷ್ಟಾಗುತ್ತೆ?
ಲಾಂಗ್ ಅಡ್ಡಾಡೋದಲ್ಲ, ಹಂಗಾಗಿ ಒಂದು ಮೂರು ನಾಲ್ಕು ಐದು ಹಂಗೆ ಆಗ್ತವೆ ಅಷ್ಟೇ.
ಹಾಂ. ಅಷ್ಟೇ ಅಲ್ಲ.
ಯಾಕಂದರೆ ಅಲ್ಲಿ ಲೋಡಿಂಗಲ್ಲಿ ಅಲ್ಲಿ ಎರಡು ಮೂರು ದಿವಸ ಆಗುತ್ತೆ ತುಂಬಷ್ಟೊತ್ತಿಗೆ. ಈಗ ಅಲ್ಲಿಂದ ಮತ್ತೆ ಅನ್ಲೋಡ್ ಮಾಡೋದು ಮಾಡೋ ಜಾಗದಲ್ಲಿ ಅಲ್ಲೂ ಒಂದು ಎರಡು ದಿವಸ ಆಗುತ್ತೆ, ಅಲ್ಲೇ ದಿನ ಹೋಗ್ಬಿಡ್ತವೆ ಗಾಡಿಯಲ್ಲಿ, ಹಂಗಾಗ್ತದೆ.
ಹಾಂ. ಹದಿನೈದು ಲಕ್ಷ ಕೊಟ್ಟು ಗಾಡಿ ತಗೊಂಡೆ ಅಂದು, ಇವಾಗ ನಿಮಗೆ ಇ ಎಮ್ ಐ ಎಷ್ಟು ಬರುತ್ತೆ?
E M I thirty three thousand ಬರುತ್ತೆ. ಹತ್ತು ಲಕ್ಷ ಲೋನ್ ಹಾಕ್ಸಿದ್ದೀನಿ, ಐದು ಲಕ್ಷ ರೂಪಾಯಿ ಕ್ಯಾಶ್ ಹಾಕ್ತೀನಿ.
ಹಾಂ. ಹಾಂ. ಹಾಂ, ಐದು ಲಕ್ಷ ಕ್ಯಾಶ್ ಹಾಕಿದಿರಿ ಅಂದರೆ ನಿಮಗೆ ಅಷ್ಟು ಇ ಎಮ್ ಐ ತುಂಬ್ಕೋಗ್ಲಿಕ್ಕೆ ಆಗುತ್ತಾ ಈ?
ಹ್ಞೂ, ಈಗ ಅದೇ ಸಮಸ್ಯೆ ಆಗಿರೋದು. ಈಗ ಮೊದಲಿನ ಥರ ಬಾಡಿಗೆಗಳು ಇಲ್ಲ. ಮೊದಲು ಚೆನ್ನಾಗಿದ್ವು ಬಾಡಿಗೆಗಳು, ಇವಾಗೆಲ್ಲ ಏನು ಕಾಂಪಿಟೇಷನ್.
ಹ್ಞೂ.
ಈಗ ನಾನು ಒಂದು ಮಾತಾಡಿರ್ತೀನಿ, ಈಗ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಬೇರೆಯವರು ಆ ಬಾಡಿಗೆ ಹೋಗಿರ್ತಾರೆ, ಇಲ್ಲ ಇನ್ನೂ ಕಮ್ಮಿ ಮಾತಾಡಿ ಹೋಗಿರ್ತಾರೆ, ಹಂಗೆ ಕಾಂಪಿಟೇಷನ್.
ಹ್ಞೂ. ಹ್ಞೂ. ಹ್ಞೂ, ಅವ್ರಿಗೆ ಲಾಸ್ ಆಗಲ್ವಾ ಕಡಿಮೆ ಹೋದರೆ?
ಹಾಂ, ಲಾಸ್ ಮಾಡ್ಕೊಂಡ್ರು ಪರವಾಗಿಲ್ಲ, ಒಟ್ಟು ಏನೋ ಅವ್ರದ್ದು ಕಂತು ನಡೀಲಿ, ಡ್ರೈವರ್ ಇರಲಿ ಅಂತ ಅಂದ್ಬಿಟ್ಟು ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಅವ್ರಿಗೆ ಲಾಸ್ ಆಗಲ್ವಾ ಕಡಿಮೆ ಹೋದರೆ? ಹಾಂ.
ಲಾಸ್ಟಿಗೆ ತೊಗೊಂಡೋಗಿ ಫೈನಾನ್ಸ್ಗಳಲ್ಲಿ ಹಾಕ್ಕೊಂತಾರೆ ಅಷ್ಟೆ.
ಹಾಂ, ನಿಮ್ಮದೇ ಒಂದೇ ಗಾಡಿ ಇರೋದಾ?
ಹ್ಞೂ, ನಮ್ಮದು ಒಂದೇ.
ಒಂದೇ ಗಾಡಿ ಇರೋದು.
ಹ್ಞೂ, ನಮ್ಮದು ಒಂದೇ. ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಮೂರು ಜನ ನಾವು ಇದೇ ತೊಗೊಂಡಿರೋದು ಬೆನ್ಸು.
ಹಾಂ.
ನಾವು ಮೂರು ಜನನೂ ಟ್ಯಾಂಕರಲ್ಲೇ ಇದ್ದಿದ್ದು.
ಹಾಂ.
ನಾವು ಮೂರು ಜನನೂ ಮುಂಚೆ ನಾವು ಇಬ್ಳಾರು ಇದರಲ್ಲಿ ಗ್ಯಾ ಇದು ಯಾವುದು ಟೆನ್ ವೀಲ್ ತೊಗೊಂಡಿದ್ವಾ.
ಹಾಂ.
ಅದಾದಮೇಲೆ ಅದು ಮಾರಿ ಇದು ತೊಗೊಂಡಿದ್ದೀವಿ.
ಹ್ಞೂ.
ಈಗ ನಮ್ಮ ಇನ್ನೊಬ್ಬ ಫ್ರೆಂಡು ಮೂರು ಜನ ನಾವು ಬೆನ್ಸ್ ಗಾಡಿನೇ ತೊಗೊಂಡಿದ್ವಿ.
ಹ್ಞೂ.
ಫಸ್ಟ್ ನಾನು ತೊಗೊಂಡೆ, ಆಮೇಲೆ ಅವ್ರು ಇಬ್ಳಾರು ತೊಗೊಂಡ್ರು.
ಹ್ಞೂ ಇರಲ್ಲ.
ಇದು ಹೆಂಗೆ ಅಂತಂದರೆ ಈಗ ಓನರ್ ಕಮ್ ಡ್ರೈವರ್ ಅಲ್ಲ, ಈಗ ಏನಪ್ಪ ಅಂತಂದರೆ ನಮಗೆ ಆ ಗ್ಯಾಸ್ ಟ್ಯಾಂಕರಲ್ಲಿ ಡ್ಯೂಟಿ ಅದು.
ಹಾಂ. ಹ್ಞೂ.
ಈಗ ಈಗ ನಮ್ಮದು ಸ್ವಂತ ನಮ್ಮ ಬಂಡವಾಳ ಹಾಕಿರೋದಲ್ಲ, ಹಂಗಾಗಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಅಷ್ಟೇ ಇರುತ್ತೆ. ಅಲ್ಲೋಗಿ ಅಪ್ಪ ಆಯ್ತಣ್ಣ ಹಂಗಣ ಹಿಂಗಣ ಅನ್ನೋದ್ಕಿಂತ ಸ್ವಂತ ಗಾಡಿಗಳು ನಡೀತವೆ ಅಷ್ಟೇ.
ಹಾಂ. ಹಾಂ.
ಹ್ಞೂ.
ಅಂದರೆ ಗ್ಯಾಸ್ ಟ್ಯಾಂಕರಿಗೆ ಕಿರಿಕಿರಿನಾ ಜಾಸ್ತಿ?
ಇಲ್ಲ ಇಲ್ಲ, ಕಿರಿಕಿರಿ ಏನಿಲ್ಲ.
ಹಾಂ.
ಕಿರಿಕಿರಿ ಹೆಂಗೆ, ಹ್ಞೂ ಕಿರಿಕಿರಿ ಇದ್ದೇ ಇರ್ತಾವ ಅವ್ರದ್ದು.
ಹ್ಞೂ.
ಹೆಂಗೆ ಅಂತಂದರೆ ಈಗ ರೂಲ್ಸ್ಗಳು ಅವು ಇವು ಬೇಜಾನ್ ಇರ್ತವೆ.
ಹ್ಞೂ.
ಹ್ಞೂ.
ಅಂದರೆ ಯಾವ ಕಂಪ್ನಿಯಲ್ಲಿದ್ದೀರಿ ನೀವು ಗ್ಯಾಸ್?
ನಾವು ಗ್ಯಾಸ್ ಟ್ಯಾಂಕರಲ್ಲಿ ತಮಿಳ್ನಾಡು ಕಂಪ್ನಿಯಲ್ಲಿದ್ವಿ ಮುಂಚೆ.
ಹಾಂ.
ಆಮೇಲೆ ಈಗ ಮಹಾರಾಷ್ಟ್ರದ ಕಂಪ್ನಿ ಒಂದು, ಇದು ಎಲ್ಲಿ ಮಂಗಳೂರು ಟು ಹರಿಹರ ಓಡ್ತಿತ್ತು ಅದು, ಅದು ಸಲ್ಫರ್ ಅಂತ.
ಹಾಂ.
ಅದು ಬಿಟ್ಟು ಈಗ ಸ್ವಂತ ಗಾಡಿ ಮಾಡ್ಕೊಂಡಿದ್ವಿ.
ಹಾಂ.
ಅದು ಸ್ವಲ್ಪ ಲಾಕ್ಡೌನ್ ಆಗಿತ್ತಲ್ಲ, ಅವಾಗ ಯಾರು ಪೇಮೆಂಟ್ ಬರಲ್ಲಲ್ಲ, ಬರ್ತಿರ್ಲಿಲ್ಲ.
ಹಾಂ. ಹಾಂ.
ಎಲ್ಲ ಯೋಚನೆ ಮಾಡಿದ್ವಿ ಇವೆಲ್ಲ ನಡೆಯಲ್ಲ ಅಂತಂದ್ಬಿಟ್ಟು ಆಮೇಲೆ ಸ್ವಂತ ಗಾಡಿ ತೊಗೊಂಡಿದ್ವಿ.
ಹ್ಞೂ. ಸ್ವಂತ ಗಾಡಿ ಇವಾಗ ಮಾಡಿದ್ರೆ ಬಜಾರಲ್ಲಿ ವ್ಯಾಲ್ಯೂ ಇದೆಯಾ?
ಹ್ಞೂ, ವ್ಯಾಲ್ಯೂ ಇದೆ. ವ್ಯಾಲ್ಯೂ ಹೆಂಗಿದೆ ಅಂತಂದರೆ ಈಗ ಕಾಂಪಿಟೇಷನ್ ಮಾಡ್ತಾರೆ ಬಾ ಜನಗಳು, ಸರಿಯಾಗಿ ಮಾಡಲ್ಲ.
ಹ್ಞೂ.
ಹೆಂಗೆ ಅಂತಂದರೆ ಮೇಂಟೈನ್ ಈಗ ಟೈರ್ಗಳಾಗಬೇಕು, ಒಂದೊಂದು ಟೈರ್ಗಳಿದಾವೆ. ಎರಡು ಒಂದು ಜೊತೆ ಟೈರ್ ತೊಗೋಬೇಕಂದ್ರೆ ಐವತ್ತರಿಂದ ಐವತ್ತಾರು ಸಾವಿರ, ಐವತ್ನಾಲ್ಕು ಸಾವಿರದಿಂದ ಐವತ್ತೆಂಟು ಸಾವಿರವರೆಗೂ ಟೈರ್ ಇದ್ದಾವೆ ಮಾಡ್ಲ ಮೇಲೆ ರೇಡಿಯಲ್ ಟೈರ್.
ರೇಡಿಯಲ್ಗಾ? ಹಾಂ, ನೀವು ರೇಡಿಯಲ್ ಹಾಕೋದಾ ಜಾಸ್ತಿ?
ಹಾಂ, ರೇಡಿಯಲ್ಲೇ ಹಾಕ್ಬೇಕು ಇದಕ್ಕೆ. ಇದಕ್ಕೆ ಸಾದಾ ನಡೆಯಲ್ಲ.
ಹಾಂ.
ಯಾ ಇದು ಬೆನ್ಸ್ ಗಾಡಿಗೆ ಸಾದಾ ನಡೆಯಲ್ಲ.
ಹಾಂ, ಹಾಕಲಿಕ್ಕೆ ಆಗಲ್ವಾ?
ಯಾಕಂದ್ರೆ ಹಾಕ್ಬೋದು, ತಡೆಯಲ್ಲ ಟೈರ್ಗಳು.
ಹಾಂ. ಏನಾಗುತ್ತೆ?
ಇದು ಹೀಟ್ ಜಾಸ್ತಿ ಆಗುತ್ತೆ, ಗಾಡಿ ಸ್ಪೀಡ್ ಜಾಸ್ತಿ ಇದು.
ಹ್ಞೂ.
ಅಂದರೆ ಯಾವಾಗಲೂ ಎನಿ ಟೈಮು ಸ್ಮೂತ್ ಅಂದರೆ ನಮಗೆ ಗೊತ್ತಾಗಲ್ಲ.
ಸ್ಮೂತ್.
ಈಗ ನಾವು ಲೈಲ್ಯಾಂಡಲ್ಲಿ ಒಂದು ನಲ್ವತ್ತು ಐವತ್ತರಲ್ಲಿ ಬಂದುಬಿಟ್ರೆ ಅದೊಂಥರ ಗೊತ್ತಾಗ್ಬಿಡೋದು ಗಾಡಿ, ಅಯ್ಯಯ್ಯೋ ಅಂತಿರುತ್ತೆ, ಬೊಬ್ಬೋ ಅಂತಿರುತ್ತೆ.
ಹ್ಞೂ. ಹಾಂ.
ಈ ಗಾಡಿ ಹಂಗಲ್ಲ, ಇದು ಕಾರ್ ಟೈಪು ಸ್ಪೀಡೇ ಇರುತ್ತೆ, ಅರವತ್ತು ಎಪ್ಪತ್ತು ಆ ಲೆವೆಲ್ಗೆ ಇರುತ್ತೆ.
ಹಾಂ. ಹಾಂ.
ನಾವು ಅರವತ್ತರಲ್ಲೇ ನಾವು ಓನರ್ ಕಂಟ್ರೋಲಲ್ಲ ಒಂದು ಐವತ್ತು ಅರವತ್ತರಲ್ಲೇ ಓಡಿಸ್ಕೊಂತೀವಿ. ಆದರೂ ಲಾಂಗ್ ಜರ್ನಿ ಇರುತ್ತಾ, ಈ ರೇಡಿಯಲ್ ಟೈರ್ ತಡಿತವೆ ಲಾಂಗ್ ಜರ್ನಿ ಮತ್ತು ಬಿಸಿಲಿಗೆ.
ಹಾಂ.
ಈ ಸಾದಾ ಟೈರ್ ತಡೆಯಲ್ಲ.
ಹ್ಞೂ. ಎಷ್ಟು ಗೇರ್ ಇದೆ ಇದಕ್ಕೆ?
ಇದು ಏಳು ಗೇರು.
ಏಳು ಅಂದರೆ ಸಿಕ್ಸ್ ಪ್ಲಸ್ ಒನ್.
ಹ್ಞೂ, ಸಿಕ್ಸ್ ಪ್ಲಸ್ ಒನ್.
ಮೈಲೇಜ್ ಎಷ್ಟು ಬರುತ್ತೆ?
ಸೆಕ್ಷನ್ ಆದರೆ ಟೂ ಪಾಯಿಂಟ್ ಫೈಯಿಂದ ಲೋಡ್ ಗಾಡಿ ಟೂ ಪಾಯಿಂಟ್ ಫೈಯಿಂದ ಟೂ ಪಾಯಿಂಟ್ ಏಯ್ಟ್ವರೆಗೂ ಬರುತ್ತೆ.
ಹ್ಞೂ.
ಮತ್ತು ಖಾಲಿ ಗಾಡಿ ಐದರವರೆಗೂ ಆರರವರೆಗೂ ಬರುತ್ತೆ, ಐದರವರೆಗೂ ಬರುತ್ತೆ.
ಹ್ಞೂ. ಹ್ಞೂ. ಬಾಡಿಗೆ ಎಲ್ಲ ರೈಸ್ ಆಗ್ತಿದೆಯಾ?
ಇಲ್ಲ, ರೇಸ್ ಆಗ್ತಿಲ್ಲ. ಎಲ್ಲಿ ಹೋದ ವರ್ಷ ಸರಿಯಾಗಿ ಮಳೆ ಆ ಕಡೆ ಬೆಳೆ ಇಲ್ಲ, ಆ ಕಡೆ ಮಳೆ ಬೆಳೆ ಇಲ್ದಿದ್ದಕ್ಕೆ ಆಗಿಲ್ಲ.
ಹಾಂ.
ಈ ವರ್ಷ ನೋಡ್ಬೇಕು, ಸ್ವಲ್ಪ ಮಳೆ ಗಿಳೆ ಎಲ್ಲ ಚೆನ್ನಾಗಿ ಆಗಿದೆ.
ಅಂದರೆ ಯಾವ ಥರ ಲೋಡಿಗೆ?
ಅದೇ ಈಗ ಭತ್ತ ಆಗಲಿ ಒಂದು ಪಿಕ್ ಬಂತು.
ಹಾಂ.
ಹೋದ ವರ್ಷ ಮಳೆ ಕಮ್ಮಿ ಆಗಿದ್ದಕ್ಕೆ ಎಲ್ಲ ಒಂದು ಪಿಕ್ ಬಂತು.
ಹ್ಞೂ.
ಈ ವರ್ಷ ಎರಡೆರಡು ಪಿಕ್ ಬರ್ತವೆ.
ಹ್ಞೂ.
ಅದು ಮೇನ್ ಇರೋದು ಹೊಲದಲ್ಲಿ.
ಹಾಂ, ನೀವು ಜಾಸ್ತಿ ಭತ್ತ ತುಂಬ್ತೀರಾ?
ಭತ್ತ ಮತ್ತು ಜೋಳ ಅವೆಲ್ಲ ಆ ಕಡೆ ಎಲ್ಲ ಜಾಸ್ತಿ ಆಗುತ್ತೆ ಅವು.
ಹ್ಞೂ.
ಅದೆಲ್ಲ ತುಂಬ ವರ್ಕೌಟ್ ಆಗುತ್ತೆ.
ವರ್ಕೌಟ್ ಆಗುತ್ತೆ ಅದು, ಅವೆಲ್ಲ ತುಂಬ ವರ್ಕ್.
ಮತ್ತು ಬೇರೆ ಲೋಡೆಲ್ಲ ಜಾಸ್ತಿ ತುಂಬಲ್ಲ.
ಬೇರೆ ನಾವು ಜಾಸ್ತಿ ನಾವು ಇದು ಭತ್ತ ಬೆ ಇದೆಲ್ಲ ತುಂಬಲ್ಲ ನಾವು, ಭತ್ತನೂ ಜೋಳ ಅವೆಲ್ಲ ತುಂಬಕ್ಕೆ ಹೋಗಲ್ಲ. ಅದರಲ್ಲೂ ಕಾಂಪಿಟೇಷನ್ ಮಾಡ್ತಾರೆ, ಹಂಗಾಗಿ ಎಲ್ಲ ಇದಾಗತ್ತೆ. ಹಂಗಾಗಿ ನಾವೇನು ಮಾಡ್ತೀವಿ, ಜಾಸ್ತಿ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿನೇ ಓಡಿಸೋದು.
ಹಾಂ, ಏನು ರಿಸ್ಕ್ ಇರೋಲ್ಲ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ
ಹ್ಞೂ ಹಾಂ, ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ ರಿಸ್ಕ್ ಇರಲ್ಲ.
ಅಂದ್ರೆ?
ಯಾಕೆ ರಿಸ್ಕ್ ಇರಲ್ಲ ಅಂತಂದರೆ ಅವ್ರದ್ದು ದೊಡ್ಡ ದೊಡ್ಡ ಇದಿರ್ತಾವೆ ಟ್ರಾನ್ಸ್ಪೋರ್ಟ್, ಅವ್ರದ್ದೆಲ್ಲ ಕರೆಕ್ಟ್ ಕ್ಲಿಯರ್ ಪೇಮೆಂಟ್ ಆಗ್ತವೆ.
ಹ್ಞೂ
ಈಗ ನಾವು ಹೋದ್ವಿ, ಖಾಲಿ ಹೋದ್ವಿ, ಲೋಡ್ ಮಾಡ್ತಿದ್ದಂಗೆ ಬಂದು ಡೀಸೆಲ್ ಅದು ಇದು ಎಲ್ಲ ಅನ್ ಮೇಂಟೈನ್ ಆಗ್ತವೆ. ಈಗ ಭತ್ತ ಅವೆಲ್ಲ ಹೆಂಗೆ ಅಂತಂದರೆ ಈಗ ನಮ್ಮದು ದುಡ್ಡಲ್ಲೇ ನಾವು ಓಡಿಸ್ಕೋಬೇಕು, ಇಲ್ಲ ಅಂದರೆ ಅವ್ರು ಏನಾದರೂ ಒಳ್ಳೆ ಪಾರ್ಟಿ ಇದ್ದರೆ ಅವ್ರು ಕೊಡ್ತಾರೆ ಆ ಥರ.
ಹ್ಞೂ ಹ್ಞೂ ಕೊಟ್ಟಿಲ್ಲ ಅಂದರೆ ಏನಾಗುತ್ತೆ?
ಕೊಟ್ಟಿಲ್ಲ ಅಂದರೆ ನಿಲ್ಸ್ಕೊಂಡು ಅವ್ರು ಇರೋ ಹತ್ರ ಈಗ ಹೋಗ್ರಿ, ಖಾಲಿ ಮಾಡಿದ್ಮೇಲೆ ಟೂ ಪಾಯಿಂಟ್ ಬಾಡಿಗೆ ಅಂತ ಇರುತ್ತೆ ಅವ್ರದ್ದು.
ಹ್ಞೂ ಹಾಂ
ಹಂಗೆ ಇದು ಟೂ ಪಾಯಿಂಟ್ ಬಾಡಿಗೆ ಅಂತ ಏನಿರಲ್ಲ, ಅಡ್ವಾನ್ಸೇ ಸಿಗತ್ತೆ ಕಮ್ಮಿ.
ಹಾಂ, ಅವ್ರು ನಿಧಾನ ಕೊಡ್ತೀನಿ ಹೋಗಿ ಬಾ ಅಂತ.
ಹಾಂ, ಕೊಡ್ತೀನಿ ಹೋಗ್ಬಾ. ಕೆಲವರು ಭಾಳ ಜನ ಇದ್ದಾರೆ, ಗಾ ದುಡ್ಡು ಅಲ್ಲೇ ಬಿಟ್ಟು ಒಟ್ಟು ನನಗೆ ಲೋಡ್ ಕೊಡು, ಓಡಿಸ್ಕೊಂಡಿರ್ತೀನಿ ಆಮೇಲೆ ಕೊಡಂತೆ ಅಂತ ಅಂದ್ಬಿಟ್ಟು ಅನ್ ಸೀಸನ್ ಟೈಮಲ್ಲಿ ಇಸ್ಕೊತಾರೆ ಕೆಲವರು ಅಂತ ಆ ಥರ ಕೇಳಿದ್ದೀವಿ.
ಹ್ಞೂ ಹ್ಞೂ ಆ ಥರ. ಹ್ಞೂ ಇರ್ತವೆ, ಆದರೂ ಕೊನೆಯಲ್ಲಿ ಕೊಡ್ತಾರಾ?
ಹಂಗಿರ್ತಾವೆ. ಹಾಂ, ಕೊಡ್ತಾರೆ, ಕೊಡೋರು ಕೊಡ್ತಾರೆ. ಈಗ ಅದೆಲ್ಲ ಪಾಪ ಅದು ಯಾರು ಇದು ಮಾಡಲ್ಲ, ದುಡ್ಡು ಯಾರು ಇಟ್ಕೊತಾರೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಅದು ಲೇಟ್ ತಡೆಯೋ ಕೆಪಾಸಿಟಿ ಇದ್ದವ್ರು ಓಡಿಸ್ಕೋಬೇಕು.
ಹ್ಞೂ
ಲೇಟ್ ತಡೆಯೋ ಕೆಪಾಸಿಟಿ ಇಲ್ಲ ಅಂದರೆ ಈಗ ನಮ್ಮ ಥರ ಫ್ಯಾಕ್ಟ್ರಿಗಳು ಫ್ಯಾಕ್ಟ್ರಿ ನೋಡ್ಕೊಂಡು ಓಡಿಸ್ಬೋದು.
ಹ್ಞೂ ಮಾರ್ಕೆಟಲ್ಲಿ ಫೋರ್ಟೀನ್ ವೀಲಿಗೆ ವ್ಯಾಲ್ಯೂ ಇದೆ, ಟ್ವೆಲ್ ವೀಲಿಗೆ ವ್ಯಾಲ್ಯೂ ಇಲ್ಲ ಅಂತ.
ಹಂಗೆ ಟ್ವೆಲ್ ವೀಲಿಗೆ ವ್ಯಾಲ್ಯೂ ಇದ್ದೇ ಐತೆ, ಟ್ವೆಲ್ ವೀಲಿಗೆ ಏನು ಇದಿಲ್ಲ.
ಹಾಂ
ಯಾಕಂದರೆ ಇಪ್ಪತ್ತೈದು ಟನ್, ಈಗ ಐವತ್ತು ಟನ್ ಆರ್ಡ್ರ್ ಇದ್ದರೆ ಇಪ್ಪತ್ತೈದು ಟನ್ ಹೋಗ್ಬಿಡುತ್ತೆ, ಎರಡು ಸ ಎರಡು ಗಾಡಿ ಹೋಗ್ಬಿಡ್ತವೆ.
ಹಾಂ ಹಾಂ
ಈಗ ಇದರಲ್ಲಿ ಟ ಹದಿನಾಲ್ಕು ವೀಲ್ ಅಂತಂದರೆ ಈಗ ಅದರಲ್ಲಿ ಹತ್ತು ಟನ್ ಉಳ್ಕೊಳ್ಳ ಇಪ್ಪತ್ತು ಟನ್ ಉಳ್ಕೊಳ್ಳುತ್ತೆ, ಹಂಗಾಗತ್ತೆ.
ಹಾಂ
ಮೂವತ್ತು ಟನ್ ಹೋದ್ರು ಫ್ಯಾಕ್ಟ್ರಿಯಿಂದ. ಹಂಗಾಗಿ ವ್ಯಾಲ್ಯೂ ಇದ್ದಾವೆ, ವ್ಯಾಲ್ಯೂ ಏನಿಲ್ಲ ಅಂತ ಏನಿಲ್ಲ.
ಹಾಂ
ಈಗ ಹದಿನಾರು ಸಿಕ್ಸ್ಟೀನ್ ವೀಲ್ ಬಂದವಲ್ಲ, ಹಂಗಾಗಿ ಅವು ಏನಾಗ್ಬಿಟ್ಟಿದ್ದಾವೆ, ಲಾಸಲ್ಲಿ ಸುಮ್ಮನೆ ಓಡಿಸ್ತಿರ್ತಾರೆ.
ಹಾಂ
ಅವ್ರಿಗೇನು ಬಾಡಿಗೆ ನೋಡಲ್ಲ, ಏನಿಲ್ಲ,
ಸಿಕ್ಸ್ಟೀನ್ ವೀಲ್ನವರು ಬಾಡಿಗೆ ನೋಡಲ್ವಾ?
ಸುಮ್ಮನೆ ಒಟ್ಟು ಗಾಡಿ ಕಳಿಸ್ತಾರೆ.
ಹಾಂ,
ಈಗ ಹೆಂಗಾಗಿದೆ ಅಂತಂದ್ರೆ ದಂಧೆ, ಯಾರಾದರೂ ಲೋಡ್ ಐತೆ ಅಂತಂದರೆ ಅವ್ರು ಬಾಡಿಗೆ ಕೇಳಲ್ಲ, ಫಸ್ಟ್ ಗಾಡಿ ಕಳಿಸ್ತಾರೆ.
ಯಾಕೆ?
ಗಾಡಿ ಹೋಗ್ಬೇಕು ಒಟ್ಟು, ನಿಂತ್ಕೋಬಾರ್ದು.
ಲಾಸ್ ಆದರೂ ಆಗತ್ತಾ?
ಅದು ಆಮೇಲೆ ನೋಡೋಣ, ಅದು ಮಾತಾಡೋಣ ಅಂತ ನೋಡೋಣ ಅಂತ ಒಂದು ಟ್ರಿಪ್ ಹೋಗಿ ಬಂದರೆ ಏನಂತ ಲೆಕ್ಕ ಸಿಗುತ್ತಲ್ಲ, ಹಂಗೆ ಮಾಡ್ತಾರೆ.
ಹಂಗೆ ಮಾಡ್ತಾರಾ?
ಹಂಗೆ ಆಗಿದಾವೆ ಭಾಳ, ನಾವು ನೋಡ್ತಿರ್ತೀವಲ್ಲ.
ಪ್ರಾಫಿಟ್ ಸಿಗ್ಬೋದಾ ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ?
ಈಗ ಸೀಸನ್ ಅನ್ ಸೀಸನ್ ಇದೆಯಲ್ಲ, ಈಗ ಮಾಡಿ ಏನು ಪ್ರಯೋಜನ ಇಲ್ಲ.
ಹಾಂ ಹಾಂ
ಸ್ವಲ್ಪ ಸೀಸನಲ್ಲಿ ನಡೀತಾವೆ, ಅದೇ ರೀತಿ ಸೀಸನಲ್ಲಿ ನಡೀತಾವೆ. ಅನ್ ಸೀಸನ್ನಲ್ಲಿ ಈಗ ದುಡ್ದಿರ್ತೀವಿ, ಅದು ಅನ್ ಸೀಸನಲ್ಲಿ ಹಾಕಬೇಕಾಗತ್ತೆ.
ಹ್ಞೂ
ಮತ್ತು ಗಾಡಿ ಮೇಂಟೆನೆನ್ಸು ಎಲ್ಲ ಸ್ವಲ್ಪ ಕಷ್ಟನೇ ಗಾಡಿಗಳ್ದು, ಅಷ್ಟು ಈಸಿ ಇಲ್ಲ ಗಾಡಿದು, ಭಾಳ ಕಷ್ಟ ಐತೆ.
ಹಾಂ ಹಾಂ ಹೊಸ ಹಾಂ ಹೊಸದಾಗಿ ಚಾರ್ಜ್ ತಂದರೆ ಮೇಂಟೈನ್ ಮಾಡ್ಕೊ ಹೋಗ್ಬೋದಾ?
ಅಯ್ಯಪ್ಪ, ಹೊಸ್ದಾಗಿ ಚಾಸಿ ಏನು ದುಡ್ಡಿದ್ದವ್ರು ಎಲ್ಲಾದರೂ ಹೊಲ ಪಲ ಇದ್ದವರು ಅವ್ರು ತೊಗೊಂಡು ಏನಾದರೂ ಒಂದು ಭರೋಸೆಯಲ್ಲಿ ನಮ್ಮ ಕೈಲಿ ಮಾಡ್ಕೋಬೋದು. ಇಲ್ಲಾಂದ್ರೆ ತೊಗೊಂಡೋಗಿ ಅಲ್ಲಿ ಹಾಕ್ಕೊಂತ ಇದರಲ್ಲಿ ಫೈನಾನ್ಸಲ್ಲಿ ತಳ್ತಾರೆ.
ಹಾಂ
ನಮ್ಮಂಥವ್ರು ಏನು ಮಾಡೋಕ್ಕಾಗ್ತದೆ? ಈಗ ಇದೇ ನಮ್ಮ ಜೀವನ.
ಹಾಂ
ಹಂಗಾಗಿ ಏನಾದರೂ ಕಷ್ಟ ಬಿದ್ದು ಒಟ್ಟು ಆ ಇ ಎಮ್ ಐ ಕಟ್ಟೋದು ನಾವು ಇದು ಮಾಡ್ತೀವಿ. ಅದು
ಹಾಂ, ಟ್ರಿಪ್ ಇಲ್ಲ ಅಂದರೂ ನೀವು ಹೇಗಾದರೂ ಟ್ರಿಪ್ ಮಾಡ್ಕೊಳ್ತೀರಾ?
ಮಾಡಲೇಬೇಕು ಮತ್ತೆ, ಇಲ್ಲಾಂದರೆ ಇ ಎಮ್ ಐ ನಮ್ಮ ಹೆಸ್ರು ಕೆಟ್ಟೋಗುತ್ತಲ್ಲ.
ಹಾಂ,
ಹಂಗಾಗಿ ನಾವು ಆದಷ್ಟು ಕಷ್ಟ ಬಿದ್ದು ಇ ಎಮ್ ಐ ಕಟ್ಟೋ ಇದು ಮಾಡ್ತೀವಿ. ನಂದು ಇವತ್ತುವರೆಗೂ ಒಂದು ಇ ಎಮ್ ಐ ಇದಾಗಿಲ್ಲ.
ಹಾಗಲ್ಲ, ಕಾಂಪಿಟೇಷನ್ ಮಾರ್ಕೆಟಿಂಗಲ್ಲೂ ನಿಮಗೆ ಲೋಡ್ ಜಲ್ದಿ ಜಲ್ದಿ ಸಿಕ್ಬಿಡುತ್ತಾ?
ನಾವು ಅದೇ ಹುಡುಕ್ತಾ ಇರ್ತೀವಿ ನೋಡ್ರಿ, ಈಗ ಕಾಯ್ಕೊಂಡು ಕೂತಿದ್ದೀನಿ.
ಹಾಂ, ನಿಮಗೆ ಇವಾಗ ಒನ್ ಟ್ರಿಪ್ ಹೋದರೆ ಎಷ್ಟು ಪ್ರಾಫಿಟ್ ಆಗ್ಬೋದು?
ನಮಗೆ ನಾವು ಲೆಕ್ಕ ಹಾಕ್ತೀವಿ ಹೆಂಗೆ ಈಗ ಒಂದು ಟ್ರಿಪ್ ಹೋದ್ರಿ ಹೋದ್ವಿ ಅಂತಂದರೆ, ಒಂದು ಕಡೆ ಅನ್ಲೋಡ್ ಮಾಡಿದ್ವಿ ಅಂತಂದರೆ ಅಲ್ಲಿಂದ ನಮಗೊಂದು ಹತ್ತು ಸಾವಿರ ಆ ಥರ ವರ್ಕೌಟ್ ಆಗ್ಬೇಕು.
ಹ್ಞೂ
ಯಾಕಂದರೆ ಐನೂರು ಆರುನೂರು ಕಿಲೋಮೀಟ್ರ್ ಬರ್ತೀವಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಆದರೂ ಮೇಂಟೈನ್ ವರ್ಕೌಟ್ ಆಗಬೇಕು.
ಹ್ಞೂ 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 ಒನ್ ಟ್ರಿಪ್ಪಿಗೆ ಹತ್ತು ಸಾವಿರ ಆಗುತ್ತಾ?
ಆ ಥರ ಮಾಡ್ಕೊಂಡು ಹೋಗ್ತೀವಿ. ಒಂದು ಸ ಒಂದು ಟ್ರಿಪ್ಪಿಗೆ ಒಂದು ಹತ್ತು ಸಾವಿರ ರೂಪಾಯಿ ಉಳಿಸ್ಲೇಬೇಕು.
ಹಾಂ
ಅದರಲ್ಲೂ ದಿನ ಹೋಗ್ಬಿಡ್ತವೆ, ಎಂಟು ದಿವಸ ಹಂಗೆಲ್ಲ ಆಗ್ಬಿಡ್ತವೆ.
ಹ್ಞೂ
ಬಟ್ ನಮ್ಮ ಲೆಕ್ಕದಲ್ಲಿ ನಾವು ಓಡಿಸ್ಬೇಕಷ್ಟೆ.
ಹಾಂ, ಸ್ವಲ್ಪ ಜನ ಹೇಳ್ತಾರಲ್ಲ ಹತ್ತು ಸಾವಿರ ಎಲ್ಲ ಉಳಿದ್ರೆ ಏನು ವರ್ಕೌಟ್ ಆಗಲ್ಲ, ಏನಿದ್ರು ಇಪ್ಪತ್ತೈದು ಸಾವಿರ ಉಳಿಬೇಕಂತ, ನಿಜನಾ?
ಉಳಿಬೇಕು ಅಂತಾರೆ, ಉಳಿ ಉಳಿಬೇಕಲ್ಲ, ಉಳಿಯೋಂಥ ಬಾಡಿಗೆಗಳು ಇಲ್ಲಲ್ಲ.
ಹ್ಞೂ
ಆ ಉಳಿಯುತ್ತೆ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಹೋಗೋಷ್ಟೊತ್ತಿಗೆ ಬೇರೆ ಗಾಡಿ ಹೋಗಿರ್ತವೆ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಾವು ಜಾಸ್ತಿ ಆಸೆ ಇದು ಮಾಡ್ಕೊಂಡು ಹೋಗಲ್ಲ. ನಮ್ಮ ನಮ್ಮ ಪೊಸಿಷನ್ ಏನೈತೆ ಆ ಇದರಲ್ಲಿ ನಮಗೆ ವರ್ಕೌಟ್ ಆಗಬೇಕು.
ಹ್ಞೂ
ಅಲ್ಲಿಂದ ಈಗ ನಾವು ಅಲ್ಲಿ ತುಂಬಿದ್ವಾ, ಇಲ್ಲಿ ಖಾಲಿ ಆದ್ವಾ, ಇಲ್ಲಿಂದ ಒಂದು ಹತ್ತು ಸಾವಿರ ರೂಪಾಯಿ ಹೋಗ್ಬೇಕು ಗಾಡಿ, ಆ ಥರ ಪೊಸಿಷನ್ ಮಾಡ್ಕೊತೀವಿ.
ಹ್ಞೂ ಹಾಂ, ಆ ಥರ ಮಾಡ್ಕೊಳ್ತೇವೆ.
ಹ್ಞೂ
ಇವಾಗ ಟ್ರಕ್ ಬಿಸ್ನೆಸ್ಸಲ್ಲಿ ಈ ಥರ ಫೈಟ್ ಇದೆ ಅಂದರೆ ಇಷ್ಟು ಫೈಟ್ ಇದ್ರೂ ಮತ್ತು ಗಾಡಿ ತರ್ತಾರಾ?
ಹ್ಞೂ ಹಾಂ, ತರ್ತಾ ಇದ್ದಾರಲ್ಲ, ಏನಿಲ್ಲ.
ಹಾಂ
ಈಗ ಡ್ರೈವರ್ಗಳು ಸುಮ್ಮನೆ ಇರಲ್ಲ. ಒಂದು ಟ್ರಿಪ್ಪಲ್ಲಿ ಹಣ ಒಂದು ರೌಂಡ್ ಹೊಡ್ಕೊಂಬಂದೆ, ಐವತ್ತು ಸಾವಿರ ರೂಪಾಯಿ ತೊಗೊಂಬಂದು ಕೊಟ್ಬಿಟ್ಟೆ ಅಂತಂದ್ಬಿಟ್ಟು. ನಾವು ಈ ಥರ ಭಾಳ ಸ್ಟೋರಿ ಜ ಜನಗಳ ಹತ್ರ ಕೇಳಿದ್ದೀವಿ.
ಹಾಂ
ಈಗ ಕೆಲವರು ಪಾಪ ಓನರ್ಗಳು ಗೊತ್ತಿಲ್ಲದೆ ಗಾಡಿ ಹಾಕಿರ್ತಾರೆ ಭಾಳ ಇದರಲ್ಲಿ.
ಹಾಂ ಹಾಂ
ಅವ್ರೇನು ಮಾಡ್ತಾರೆ, ಗಾಡಿ ಹಾಕಿರ್ತಾರೆ, ಅವ್ನು ಯಾರೋ ಹೇಳಿದ್ನ ಮರ ಈ ಥರ ಎಷ್ಟು ನಲ್ವತ್ತು ಸಾವಿರ ಉಳೀತು, ಐವತ್ತು ಸಾವಿರ ಉಳೀತು, ಎಲ್ಲೈತೆ ಈ ಗಾಡಿಯಲ್ಲಿ ನಲ್ವತ್ತು ಸಾವಿರ, ನಾನು ಇವತ್ತವ್ರು ನೋಡೇ ಇಲ್ಲ ಅಂತಂದ್ಬಿಟ್ಟು ಆ ಥರ ನಡೀತಾವೆ ಅಷ್ಟೇ.
ಹಾಂ
ಗೊತ್ತಿಲ್ಲದೆ ಇರೋರು ಸುಮ್ಮನೆ ತೊಗೊಂಬಂದು ತೊಗೊಂಬಂದು ಹಾಕ್ಕೊಂತಾರೆ.
ಹಾಂ ಯಾರೋ
ಈಗ ಹಂಗಿರ್ತಿದ್ರೆ ಟ್ರಾನ್ಸ್ಪೋರ್ಟ್ನವರೇ ಹಾಕ್ಕೊಂತಿದ್ರು.
ಹಾಂ
ಹಂಗೆ ನಲ್ವತ್ತೈದು ಸಾವಿರ ರೂಪಾಯಿ ಉಳಿಯತ್ತೆ ಅಂತ ಗೊತ್ತಿರ್ತಿದ್ರೆ ಟ್ರಾನ್ಸ್ಪೋರ್ಟ್ನವ್ರೆ ಬಿಡ್ತಿದ್ರಾ?
ಹಾಂ
ಅವರೇ ಹಾಕ್ಕೊಂತಿದ್ರು.
ಹಾಂ
ಯಾಕೆ ಇನ್ನೊಬ್ರಿಗೆ ಕೊಡ್ಬೇಕು ದುಡ್ಡು ಅಂತಂದ್ಬಿಟ್ಟು ಅವ್ರದ್ದೇ ಒಂದು ನೂರು ನೂರು ಗಾಡಿ ಇರ್ತಿದ್ವು.
ಹಾಂ
ಯಾಕಿಲ್ಲ? ಒಬ್ರಂದಾದ್ರೂ ಯಾರ್ದಾದ್ರೂ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ ಇದ್ದಾವೆ, ಅವ್ರ ಹತ್ರ ಹೋಗಿ ನೋಡ್ರಿ, ಗಾಡಿಗಳೇ ಇರಲ್ಲ ಅವ್ರ ಹತ್ರ. ಬರೀ ಗಾಡಿ ಅವ್ರ ಇವ್ರದ್ದೇ ಹಿಡ್ದು ಹಿಡ್ದು ಕಳ್ಸೋದು ಅಷ್ಟೇ.
ಹಾಂ ಲಿಫ್ಟ್ ಎಕ್ಸೆಲಲ್ಲಿ ಪ್ರಾಬ್ಲಮ್ ಬರುತ್ತೆ ಅಂತ ಬೆನ್ಸಿಗೆಲ್ಲ.
ಇಲ್ಲ, ಅದೆಲ್ಲ ಕೆಲಸ ಕ್ಲೀನಾಗಿ ಮಾಡ್ಕೊಂಡು ಅದ್ರ ರಾಡ್ ಗೀಡ್ ಅಡ್ಜಸ್ಟ್ಮೆಂಟ್ ಇರ್ತವೆ, ಅವೆಲ್ಲ ನಮಗೆ ಗೊತ್ತೈತೆ. ಹಂಗಾಗಿ ನಾವು ಕ್ಲೀನಾಗಿ ಹಿಡ್ಕೊಂಡಿರ್ತೀವಿ ಅದು ಕ್ಲೀನಾಗಿ ಅದೆಲ್ಲ ಅಡ್ಜಸ್ಟ್.
ಹಾಂ
ಅದೇ ಡ್ರೈವರ್ ಮೇಲೆ ಹೋಗುತ್ತೆ ಗಾಡಿ, ಯಾವುದೇ ಆಗಲಿ ಯಾವುದೇ ವಸ್ತಾಗಲಿ, ಈಗ ಮನೆ ಆಗಲಿ ಹೆಂಗಸ್ರ ಮೇಲೆ ಇರುತ್ತೆ ಮೇಂಟೆನೆನ್ಸ್.
ಹಾಂ
ಅದೇ ಥರ ಗಾಡಿ ಏನಿದೆ ಅದು ಅವ್ರವ್ರ ಕೈಯಲ್ಲಿ ಇರುತ್ತೆ.
ಹಾಂ ಹಾಂ
ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಈಗ ನಮ್ಮ ಗಾಡಿ ಹಾಳಾಗತ್ತೆ ಅಂತ ಅಂದ್ಬಿಟ್ಟು ನಮ್ಮ ಹುಷಾರಾಗಿ ನಮ್ಮ ಇದರಲ್ಲಿ ಇಟ್ಕೋಬೇಕು ಅಷ್ಟೇ.
ಹಾಂ, ನೀವು ಒಬ್ಬರೇ ಓಡಿಸೋದಾ?
ಹಾಂ, ನಾವು ರಿಸ್ಕ್ ಆಗುತ್ತೆ.
ಹಾಂ, ಇಲ್ಲದೆ ಓಡಿಸೋದು.
ಈಗ ಯಾರು ಕಂಡಕ್ಟರ್ ಯಾರು ಬರ್ತಾರೆ ಈಗ ಡಿಪಾರ್ಟ್ಮೆಂಟಲ್ಲಿ ಯಾರು ಬರ್ತಾ ಇದ್ದಾರೆ ಈಗ ಈ ಡಿಪಾರ್ಟ್ಮೆಂಟ್ ಡ್ರೈವರ್? ಈಗ ನಾವು ಎಲ್ಲ ಅವಾಗ ಏನೋ ಚೆನ್ನಾಗಿದ್ದಿತ್ತು, ಹೊರಗಡೆ ಏನು ಸಂಬಳ ಎರಡು ಮೂರು ಸಾವಿರ ರೂಪಾಯಿ ಇದ್ದಿತ್ತು, ಇದರಲ್ಲಿ ಏಳು ಏಳು ಎಂಟು ಸಾವಿರ ರೂಪಾಯಿ ಸಂಬಳ ಇದ್ದಿತ್ತು. ಆ ಲೆಕ್ಕದಿಂದ ನಾವು ಡ್ರೈವರ್ ಕಲ್ತ್ವಿ. ಇವಾಗ ಲೆಕ್ಕ ಹಾಕಿದ್ರೆ ಈ ಈ ಯಾರು ಈಗ ನೋಡ್ರಿ, ಮೊದಲು ರೂಲ್ಸ್ ಏನು ಮಾಡಿದ್ರು, ಎಸ್ ಎಲ್ ಸಿ ಓದಿದವರು ಮಾತ್ರ ಲೈಸೆನ್ಸ್ ಆಗುತ್ತೆ ಅಂತ ಆಮೇಲೆ ಮಾಡಿದ್ರು ಸೆಂಟ್ರಲ್ಲಿ.
ಹಾಂ ಹಾಂ
ಆ ಮಾಡಿದ್ರೆ ಏನಾಯಿತು, ಭಾಳ ಜನ ಅಲ್ಲಿಂದಾನೇ ಇದು ಮಾಡಿಬಿಟ್ರು. ಈಗ ಇನ್ನೇನು ಎಸ್ ಎಲ್ ಸಿ ಓದೋದ್ಕಿಂತ ಇನ್ನೊಂದು ನಾಲ್ಕು ಕ್ಲಾಸು ಎಕ್ಸ್ಟ್ರಾ ಹೋದ್ರೆ ಯಾವುದೋ ಒಳ್ಳೆ ಡ್ಯೂಟಿ ಮಾಡ್ಬೋದಲ್ಲ ಅಂತಂದ್ಬಿಟ್ಟು ಬಿಟ್ರು ಅದು.
ಹಾಂ ಹಾಂ. ಆದರೂ ಇವಾಗ ಕರ್ನಾಟಕದಲ್ಲೆಲ್ಲ ಪೂರ್ತಿ ಬಿಹಾರಿ ಡ್ರೈವರ್ಸ್ಗಳೇ ಆಗಿಬಿಟ್ಟಿದಾರಲ್ಲ,
ಹಾಂ, ಆಗಿದ್ದಾರೆ. ಏನು ಮಾಡ್ತಾರೆ, ಡ್ರೈವರ್ಗಳು ಇಲ್ಲ ಈಗ. ಬಿಹಾರ ಇಲ್ಲೇ ಅಂತಲ್ಲ, ಈಗ ತಮಿಳ್ನಾಡಲ್ಲೂ ಆಗಿದ್ದಾರೆ ಭಾಳ ಜನ. ಬಿಹಾರಿಂದಾನೇ ಹೋಗ್ತಾ ಇದ್ದಾರೆ ಡ್ರೈವರ್ಗಳು.
ಪ್ರಾಫಿಟ್ ಆಗ್ಬೋದಾ ಈ ಮುಂದೆ ಮುಂದೆ?
ಮುಂದೆ ಏನು ಆಗೋದಲ್ಲ, ಇದೆಲ್ಲ ಎಡವಟ್ಟು ಆಗತ್ತೆ ಇದು ಅಷ್ಟೇ.
ಹಾಂ
ಏನು ಮುಂದೆ ಏನು ಇಂಪ್ರೂವ್ಮೆಂಟ್ ಆಗಲ್ಲ. ಅದು ಆಗತ್ತೆ, ಯಾವಾಗ ಆಗತ್ತೆ ಗೊತ್ತಾ? ಎಲ್ಲರೂ ಕೈ ಜೋಡಿಸಿ ಬೇಡ ನಮಗೆ ಈ ದಂಧೆನೇ ಬೇಡ ಅಂತ ಅಂದ್ಬಿಟ್ಟು ಇದೇ ಥರ ಒಬ್ಬೊಬ್ರು ಒಬ್ಬೊಬ್ರು ಜರುಗ್ತಾ ಹೋದರೆ ಆಮೇಲೆ ಎಲ್ಲ ಸರಿ ಆಗತ್ತೆ ಅಷ್ಟೇ.
ಹಾಂ, ಮೊದಲಿನ ಥರನೇ ಆಗಿದ್ದಾರೆ.
ಮುಂದೆ ಮೊದಲಿನ ಥರ ಆಮೇಲೆ ಗಾಡಿ ಬೇಕು.
ಹಾಂ ಹಾಂ
ಮೊದಲು ನಾವು ನೋಡ್ದಂಗೆನೆ ಈಗ ಎಲ್ಲಾದರೂ ಗಾಡಿ ಬೇಕು ಅಂತಂದರೆ ಪಾರ್ಟಿಗಳು ಬಂದು ಒಂದು ದಿವಸ ಎರಡು ದಿವಸ ನನಗೆ ಗಾಡಿ ಕೊಡು ಗಾಡಿ ಕೊಡು ಅಂತ ಅಂದ್ಬಿಟ್ಟು ಮನೆ ಹತ್ರ ಬಂದಿರ್ತಿದ್ರು.
ಹಾಂ
ಅಂದರೆ ಎಲ್ಲ ಸ್ಟ್ಯಾಂಡ್ಗಳಲ್ಲಿ ಬಂದಿರ್ತಿದ್ರು.
ಹಾಂ
ಈಗ ಯಾರು ಆ ಥರ? ಈಗ ಡ್ರೈವರ್ಗಳು ಗಾಡಿಗಳು ಈಗ ಓನರ್ಗಳು ಕೇಳಬೇಕು ಉಲ್ಟಾ, ಗಾ ಲೋಡ್ ಐತೇನೋ ಲೋಡ್ ಐತೇನೋ, ಯಾಕಂದರೆ ಗಾಡಿಗಳು ಜಾಸ್ತಿ ಆಗಿದಾವೆ ಈಗ.
ಹಾಂ. ಇವಾಗ ಒಂದೊಂದು ಒಂದೊಂದು ಊರಿಗೆ ಒಂದೊಂದು ಐದೈದು ನೂರು ಗಾಡಿ ಆಗಿದೆ.
ಹಾಂ ನೋಡಿರಿ, ಕರೆಕ್ಟ್ ಹೇಳಿದ್ರಿ.
ಹಾಂ
ಹಂಗಾಗಿ ಎಲ್ಲ ಕಾಂಪಿಟೇಷನ್ ಬಿದ್ದು ಎಲ್ಲ ಹಾಳಾಗಿದೆ ಅಷ್ಟೇ.
ಹಾಂ
ಒಂದು ನಾಲ್ಕೈದು ಟ್ರಿಪ್ ಓಡಿಸ್ಕೊಂಡು ಮಂಗ್ಳೂರು ಟು ಹರಿಹರ ಓಡಿಸ್ಕೊಂಡು ಚೆನ್ನಾಗಿದ್ವಿ. ಆಮೇಲೆ ಬಂದ್ವು ನೋಡಿ, ಒಂದು ನಾನು ಒಂದು ಎರಡು ಗಾಡಿ, ನಮ್ಮ ರಿಲೇಷನ್ ಅವನು ಯಾರು ಟ್ರಾನ್ಸ್ಪೋರ್ಟ್ನವನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವನೊಂದು ಎರಡು ಗಾಡಿ, ಇನ್ನೊಬ್ಬ ಏ ನಂದು ಹಳೇ ಫ್ರೆಶ್ ಇವನು ಫ್ರೆಂಡ್ ಅವನು ಅಂತ ಅಂದ್ಬಿಟ್ಟು ಅವನೊಂದು ಎರಡು ಗಾಡಿ, ಅದೇ ಥರ ಮಾಡಿ ಮಾಡಿ ಒಂದು ಆರು ಗಾಡಿಗಳು ಬಂದ್ಬಿಟ್ಟು.
ಹಾಂ ಹ್ಞೂ ಹಾಂ
ಈಗ ಅವನು ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಾಡಿಗೆ ಇದ್ದಿದ್ದು ಏಕ್ದಮ್ ಇಪ್ಪತ್ತು ಸಾವಿರ ರೂಪಾಯಿ ಹೋಗ್ತೇನಪ್ಪ ಅಂತಂದು ನಾನು ಕೈ ಮುಗ್ದೆ, ಬೇಡಪ್ಪ ನಾನು ಅವರಿಗೆ ಕೊಡ್ಕೊ ಅಂತಂದ್ಬಿಟ್ಟು ಕೈ ಮುಗ್ದು ಬೇರೆ ಕಡೆ ಆ ಕಡೆ ಈ ಕಡೆ ಓಡಿಸ್ದೆ.
ಹಾಂ
ರೆಗ್ಯುಲರಾಗಿ ಒಂದು ವರ್ಷ ಅವನ ಹತ್ರ ಮಾಡಿದ್ದು ನಾನು. ಅಂದರೆ ರೆಗ್ಯುಲರ್ ರೋಡ್ ಲೋಡ್ ಓಡಿಸ್ಕೊಂಡಿದ್ದೆ ಯಾವುದು ಟೆನ್ ವೀಲಲ್ಲಿ.
ಹಾಂ ಹಾಂ
ಆಮೇಲೆ ಟ್ವೆಲ್ ವೀಲ್ ಹಾಕಿದೆ, ಅದೇ ಬಾಡಿಗೆಗೆ ಮೇಂಟೈನ್ ಆಗುತ್ತಲ್ಲ ಗಾಡಿ, ಯಾಕಂದರೆ ಈ ಕಡೆಯಿಂದ ಇಪ್ಪತ್ತೈದು ಟನ್ ಸಿಗುತ್ತಲ್ಲ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ, ದೊಡ್ಡ ಗಾಡಿನೂ ಇರಲಿ ಅಂತಂದ್ಬಿಟ್ಟು ಆ ಲೆಕ್ಕದಲ್ಲಿ ದೊಡ್ಡ ಗಾಡಿ ಹಾಕ್ಕೊಂಡೆ.
ಹಾಂ
ಹಾಕಿದ್ಮೇಲೆ ಈಗ ನನ್ನ ನೋಡಿ ಒಂದು ಎಷ್ಟು ಒಂದು ಆರು ಏಳು ಗಾಡಿ ಬಂದವು. ಹೆಂಗೆ ಅಂತಂದರೆ, ಏ ನಾನು ಕಮ್ಮಿ ಓಡಿಸ್ತೀನಿ, ಏ ನಂದು ಯಾಕೆ ತೊಗೊಳ್ಳಲ್ಲ ನಿನ್ನ ಗಾಡಿ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಬಂದು ಸಿಗ್ ಸಿಗಿಸ್ಕೊಂಡ್ರು.
ಹಾಂ
ಈಗ ನಾವು ಅಲ್ಲಿಂದ ಸೀಟು ಓಡಿತೀವಿ ಯಾವುದು ಹರಿಹರದಿಂದ.
ಹಾಂ
ಅವಾಗೆಲ್ಲ ನಾವು ಎಷ್ಟು ಒಂಬೈನೂರು ಒಂಬೈನೂರ ಐವತ್ತಿಗೆ ಓಡಿಸ್ತಿದ್ವಿ. ಈಗ ಬಾಡಿಗೆ ಎಷ್ಟು ಮಾಡಿದಾರೆ ಹೇಳ್ರಿ?
ಹ್ಞೂ ಹ್ಞೂ
ಈಗ ನಮ್ಮ ನೋಡೇ ನಾಲ್ಕು ನಾಲ್ಕು ಜನ ಏ ಅವ್ನು ಓಡಿಸ್ತಾ ಇದ್ದಾನೆ ಮೆಂಟಾಗನ ಆಗ್ತಿಲ್ಲ ಏನೋ ಅಂತಂದ್ಬಿಟ್ಟು ಅವ್ರು ಬಂದು ಬಂದು ಗಾಡಿ ನಾನು ಕೊಡ್ತೀನಿ ಗಾಡಿ ನಾನು ಕೊಡ್ತೀನಿ. ಅವ್ರಿಗೆ ಟ್ರಾನ್ಸ್ಪೋರ್ಟ್ನವ್ರಿಗೆ ಏನಾಗುತ್ತೆ, ಗಾಡಿ ಇದಾವಲ್ಲ ಯಾಕೆ ನಾನೊಂದು ನೂರು ರೂಪಾಯಿ ನಾನು ತಿಂತೀನಿ ಅಂತಂದ್ಬಿಟ್ಟು ಎಂಟುನೂರು ರೂಪಾಯಿ ತಂದು ನಿಲ್ಸಿದ್ದಾರೆ.
ಹಾಂ
ಹಂಗಾಗುತ್ತೆ.
ಹಾಂ, ಹಾಗಾಗತ್ತೆ.
ಅದು ಬಿಟ್ವಿ ನಾವು. ಇವಾಗ ಗೋವಾ ಹೋಗ್ತಿದ್ವಿ, ಗೋವಾದಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಬಾಡಿಗೆ ಇತ್ತು ಯಾವುದು ಗೋವಾಕ್ಕೆ.
ಹ್ಞೂ
ಈಗ ಅದು ಏನಾಗಿದೆ, ಗಾಡಿಗಳು ಮತ್ತು ಅದಕ್ಕೊಂದು ಮೂವತ್ತು ನಲ್ವತ್ತು ಗಾಡಿ ಎಕ್ಸ್ಟ್ರಾ ಅದು ಅದೇ ಊರ್ನವರೇ ಈಗ ಇವ್ರು ಓಡಿಸ್ತಿದಾರಲ್ಲ ನಾವು ಓಡ್ಸೋಣ ಅಂತಂದ್ಬಿಟ್ಟು ನಲ್ವತ್ತು ಗಾಡಿಗಳು ಜೊತೆಗೆ ಬಂದ್ವು.
ಹ್ಞೂ ಹಾಂ ಹಾಂ
ಬಂದಿದ್ಮೇಲೆ ಹೌದು ಅದು ಈಗ ಮೂವತ್ತು ಇದು ಮೂವತ್ತೆಂಟು ಸಾವಿರ ರೂಪಾಯಿ ತಂದು ನಿಲ್ಸಿದ್ದಾರೆ. ಹಂಗೆ ಎರಡು ಎರಡು ಸಾವಿರ ರೂಪಾಯಿ ಉಳಿಸ್ಕೊಂಡು ಎಲ್ಲ ಟ್ರಾನ್ಸ್ಪೋರ್ಟ್ನವ್ರು ತಿನ್ನೋದು ನೋಡ್ತಾರೆ ಅಷ್ಟೇ, ನನಗೆ ಲಾಭ ಅಂತಾರಲ್ಲ ಆ ಥರ ಆಗಿದ್ದು ದಂಧೆ.
ಹಾಂ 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 ಹಾಂ.
ಈಗ ನಾವು ಕೇಳಿದ್ದೀವಿ, ಈಗ ಹೆಂಗೆ ಹಾಳು ಮಾಡ್ತಾರೆ ಅಂತಂದರೆ ಈ ಡ್ರೈವರ್ಗಳು ಗೊತ್ತಿಲ್ದಿರೋರು ಕುಡ್ಕೊಂಡು ಅದು ಇದು ಎಂಜಾಯಲ್ಲಿ ಇರ್ತಾರಲ್ಲ, ದೊಡ್ಡದಾಗಿ ಹೇಳ್ತಾರೆ, ಅಣ್ಣ ನಾನೊಂದು ಗಾಡಿ. ಅವರಿಗೆಲ್ಲ ಇವ್ರು ಯಾರು ಹಾಳು ಮಾಡೋದು ಡ್ರೈವರ್ಗಳು ಹೆಂಗೆ ಅಂತ ಅಂದ್ಬಿಟ್ಟು, ಅಣ್ಣ ನೀನು ಗಾಡಿ ಮಾಡೋಣ ನಾನು ಓಡಿಸ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಗಾಡಿ ಹಾಕ್ಸೋದು ಮಾಡಿಸ್ತಾರೆ.
ಹ್ಞೂ. ಹಾಂ.
ಏ ಹೆಂಗೆ ಏನು ಪ್ರಾಫಿಟ್ ಐತಪ್ಪ, ಏ ನೋಡೋಣ ನಾನು ಆ ಗಾಡಿಯಲ್ಲಿದ್ದೆ ಅವ್ನು ಕೇಳಿ ನೋಡೋಣ, ಐವತ್ತು ಸಾವಿರ ರೂಪಾಯಿ ಉಳಿಸ್ಕೊಡ್ತಿದ್ದೆ ಟ್ರಿಪ್ ಟ್ರಿಪ್ಪಿಗೆ, ಕೇಳೋಣ ನೋಡೋಣ ಹೆಂಗಿದಾನ ಅವನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವ್ನ ಕಷ್ಟ ಅವ್ನಿಗೆ ಗೊತ್ತಿರುತ್ತೆ, ಇವ್ರಿಗೇನು ಗೊತ್ತಿರಲ್ಲ.
ಹಾಂ. ಹಾಂ.
ಹಂಗೆ ಮಾಡಿ ಮಂಗಳೂರಲ್ಲೂ ಸ್ಟೋರಿಗಳು ಕೇಳಿದ್ದೀನಿ, ನಮ್ಮ ಊರ ಸೈಡಲ್ಲೂ ಕೇಳಿದ್ದೀವಿ. ಕೋಕ್ ಬಾಡಿಗೆ ಏನು ತೊಂದರೆ ಇಲ್ಲ, ಅದು ಮುಂಚಿಂದನೂ ಅದೇ ಇತ್ತು, ಈಗಲೂ ಅದು ಕರೆಕ್ಟ್ ಐತೆ. ಅದು ಕೋಕಿನ ಲೆಕ್ಕ ನೋಡಿದ್ರೆ ಅದು ಕರೆಕ್ಟ್ ಐತೆ.
ಹ್ಞೂ.
ಯಾಕಂತಂದರೆ ಅವ್ರು ಒಂದೇ ಟ್ರಾನ್ಸ್ಪೋರ್ಟಿಂದ ಒಂದೇ ಇದರಿಂದ ಇದು ಮಾಡಿ ಆ ಬುಕ್ಕಿಂಗಿಂದ ಕಳಿಸ್ತಾರೆ ಅವರು. ಇಷ್ಟೇ ಇಷ್ಟು ಇಷ್ಟೈತೆ ಅಂತ ಅಂದ್ಬಿಟ್ಟು ನಮಗೆ ಡೈರೆಕ್ಟ್ ಮೆಸೇಜ್ ಬಂದ್ಬಿಡೋದು, ಡೈಲಿ ಡೈಲಿ ಮೆಸೇಜ್, ಇಲ್ಲಿ ಈ ಊರಿಗೆ ಇಷ್ಟಿಷ್ಟು ಬಾಡಿಗೆ ಐತೆ ಅಂತ ಅಂದ್ಬಿಟ್ಟು ಹಾಕ್ಬಿಡ್ತಾರೆ.
ಹ್ಞೂ. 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 ಹಾಂ.
ಅದು ಕರೆಕ್ಟ್ ಐತೆ, ಅದು ಈಗ ಗ್ರೂಪ್ ಇದೆ ಅದು.
ಹಾಂ, ಗ್ರೂಪ್ ಇದೆ. ಹಾಂ.
ಈಗ ಬೇರೆ ಇದಾವಲ್ಲ ಅದೆಲ್ಲ ಮೆಸೇಜ್ ಇಲ್ಲ ಪೆಸೇಜ್ ಇಲ್ಲ. ಇವನು ಯಾರು ಈಗ ಒಬ್ಬ ಎಂಟುನೂರಿಗೆ ಹೋಗಿರ್ತಾನೆ ಟೆನ್ನಿಗೆ, ಒಬ್ಬ ಐನೂರಿಗೆ ಹೋಗಿ ಆರುನೂರಿಗೆ ಹೋಗಿರ್ತಾನೆ, ಒಬ್ಬ ಏಳ್ನೂರಿಗೆ ಹೋಗಿರ್ತಾನೆ. ಹಂಗೆ ಮಾಡಿ ಮಾಡಿ ಎಲ್ಲ ದಂಧೆ ಹಾಳಾಗಿರೋದು.
ಹ್ಞೂ.